ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ವೀರಯೋಧ ಹುತಾತ್ಮ ವಿನೋದ್ ನಾಯ್ಕ್ ಅವರ ಇಪ್ಪತ್ತನೇ ಪುಣ್ಯತಿಥಿಯಂದು ನೂತನ ಸ್ಮಾರಕ ಉದ್ಘಾಟನೆ. ಹತ್ತೊಂಬತ್ತು ವರ್ಷಗಳ ಹಿಂದೆ ದೇಶದ ಗಡಿಯಲ್ಲಿ ಉಗ್ರರೊಂದಿಗೆ ಹೋರಾಡುತ್ತಿರುವಾಗಲೇ ವೀರ ಮರಣವನ್ನಪ್ಪಿದ್ದ ಕಾರವಾರ ತಾಲೂಕಿನ ಕಡವಾಡ್ ಗ್ರಾಮದ ಲ್ಯಾನ್ಸ್ ನಾಯಕ ವೀರ ಯೋಧ ಹುತಾತ್ಮ ವಿನೋದ್ ನಾಯ್ಕ್ ಅವರ ಇಪ್ಪತ್ತನೇ ಪುಣ್ಯತಿಥಿಯನ್ನು ಹಾಗೂ ನೂತನ ಸ್ಮಾರಕ ಉದ್ಘಾಟನೆ ಗ್ರಾಮ ಪಂಚಾಯತ್ ವತಿಯಿಂದ ನೆರವೇರಿಸಲಾಯಿತು. ಹುತಾತ್ಮ ವೀರಯೋಧ ವಿನೋದ್ ನಾಯ್ಕ್ ಅವರ ಸ್ಮಾರಕವನ್ನು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಆನಂದು ನಾಯ್ಕ್ ಹಾಗೂ ಅಭಿವೃದ್ಧಿ ಅಧಿಕಾರಿ ಪ್ರಭಾವತಿ ಬಂಟ್ ಅವರು ಉದ್ಘಾಟಿಸಿದರು. ವೀರಯೋಧ ಹುತಾತ್ಮ ದಿವಂಗತ ವಿನೋದ್ ನಾಯ್ಕ್ ಅವರ ಶೌರ್ಯ, ಬಲಿದಾನ, ವೀರತ್ವ, ದೇಶಕ್ಕೆ ಸಲ್ಲಿಸಿದ ಸೇವೆ ಕುರಿತು ಗ್ರಾಮ ಪಂಚಾಯತ್ ಸದಸ್ಯ ಕಿಶೋರ್ ಕಡವಾಡ್ಕರ್, ಬಿಜೆಪಿ ಗ್ರಾಮೀಣ ಘಟಕದ ಅಧ್ಯಕ್ಷ ಸುಭಾಷ್ ಗುನ್ಗಿ, ಯುವ ಪ್ರಶಸ್ತಿ ಪುರಸ್ಕೃತ ಉದಯ್ ಭೋವಿ, ಕೃಷ್ಣ ವೈಂಕಡ್ಕರ್ ಮಾತನಾಡಿದರು. ಯೋಧ ವಿನೋದ್ ನಾಯ್ಕ್ ಅವರ ಕುಟುಂಬದವರ ಹಾಗೂ ದಾನಿಗಳ ಸಹಾಯದಿಂದ ನೂತನ ಸ್ಮಾರಕ ನಿರ್ಮಾಣ ಮಾಡಲಾಗಿದೆ. ಈ ಹುತಾತ್ಮ ಯೋಧನ ನೂತನ ಸ್ಮಾರಕ ನಿರ್ಮಿಸುವ ಕಾರ್ಯವನ್ನು ಸತೀಶ್ ಸಿ ನಾಯ್ಕ್ ಅವರು ಕೈಗೆತ್ತಿಕೊಂಡು ಅಚ್ಚುಕಟ್ಟಾಗಿ ನಿರ್ಮಿಸಿಕೊಟ್ಟಿದ್ದಾರೆ. ಮಹಾದೇವ್ ಡಿ ನಾಯ್ಕ್, ಗೀತಾ ಎಂ ನಾಯ್ಕ್ ದಂಪತಿಗಳ ಏಕೈಕ ಮಗನಾಗಿದ್ದ ಲ್ಯಾನ್ಸ್ ನಾಯಕ ವೀರ ಹುತಾತ್ಮ ವಿನೋದ್ ನಾಯ್ಕ್ ಅವರು ದೇಶದ ಗಡಿಯಲ್ಲಿ ಉಗ್ರರೊಂದಿಗೆ ಹೋರಾಡುತ್ತಿದ್ದ ಸಂದರ್ಭದಲ್ಲಿ ವೀರ ಮರಣವನ್ನಪ್ಪಿದ್ದರು. ಈ ಹುತಾತ್ಮ ಯೋಧನ ಇಪ್ಪತ್ತನೇ ವರ್ಷ ಸಂದರೂ ಅವರ ವೀರತ್ವ, ಬಲಿದಾನ, ಶೌರ್ಯ, ದೇಶ ಸೇವೆ ಅಜರಾಮರವಾಗಿದೆ. ಈ ದಿಶೆಯಲ್ಲಿ ಪುಣ್ಯತಿಥಿಯನ್ನು ಸೇವೆ ಸಲ್ಲಿಸುತ್ತಿರುವ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಯೋಧರ ಕೊಡುಗೆ ಅಪಾರವಾಗಿದೆ. ಇದರಲ್ಲಿ ಕೆಲವರು ಸಂಪೂರ್ಣ ದೇಶ ಸೇವೆ ಮಾಡಿ ನಿವೃತ್ತರಾಗಿ ಬಂದರೆ, ಇನ್ನು ಕೆಲವರು ಗಡಿಯಲ್ಲಿ ಯೋಧರು ಉಗ್ರರೊಂದಿಗೆ ಹೋರಾಡುತ್ತಿದ್ದ ವೇಳೆ ಉಗ್ರರ ಗುಂಡಿಗೆ ವೀರ ಹುತಾತ್ಮರಾಗುತ್ತಾರೆ. ಭಾರತ ದೇಶದ ಗಡಿಯಿಂದ ಹುತಾತ್ಮರ ಪಾರ್ಥಿವ ಪೆಟ್ಟಿಗೆಯಲ್ಲಿ ತಾಯ್ನಾಡಿಗೆ ದೇವರಾಗಿ ಬರುತ್ತಾರೆ. ದೇಶದ ಗಡಿಯಲ್ಲಿ ಸಲ್ಲಿಸಿದ ವೀರತ್ವ, ಬಲಿದಾನ ಭಾರತಾಂಬೆಯ ನೆಲದಲ್ಲಿ ಅಜರಾಮರವಾಗಿ ಇರುತ್ತಾರೆ. ಇಂಥವರ ಸಾಲಿನಲ್ಲಿ ಕಡವಾಡ್ ಗ್ರಾಮದ ಮಹಾದೇವ್ ಡಿ ನಾಯ್ಕ್, ಗೀತಾ ಮಹಾದೇವ್ ನಾಯ್ಕ್ ದಂಪತಿಗಳ ಏಕೈಕ ಪುತ್ರರಾಗಿದ್ದ ವೀರ ಯೋಧ ಲ್ಯಾನ್ಸ್ ನಾಯಕ ದಿವಂಗತ ವಿನೋದ್ ನಾಯ್ಕ್ ಅವರು ಆಗಸ್ಟ್ ಹದಿನೆಂಟರಂದು ಎರಡ್ ಸಾವಿರದ ಐದರಲ್ಲಿ ಭಾರತ ದೇಶದ ಜಮ್ಮು ಕಾಶ್ಮೀರ್ ಪೂಂಚ್ ಗಡಿಯಲ್ಲಿ ಉಗ್ರರೊಂದಿಗೆ ನಡೆದ ಹೋರಾಟದಲ್ಲಿ ಹುತಾತ್ಮರಾಗಿದ್ದರು. ಅಂದು ಕುಟುಂಬದಲ್ಲಿ ತಂದೆ, ತಾಯಿ, ಸೋದರಿ ಇವರನ್ನು ಕಳೆದುಕೊಂಡು ದುಃಖದ ಮಡುವಿನಲ್ಲಿ ಇದ್ದಾಗ ಸಾಂತ್ವನ ಹೇಳಲು ಹಾಗೂ ಹುತಾತ್ಮ ಯೋಧನ ಪಾರ್ಥಿವ ಶರೀರಕ್ಕೆ ಗೌರವ ಸಲ್ಲಿಸಲು ಕಡವಾಡದತ್ತ ಸಾವಿರಾರು ಸಂಖ್ಯೆಯಲ್ಲಿ ಜನರು ಬಂದಿದ್ದರು.
ಮತ್ತು ಅಂದು ಅಣ್ಣ ತಂಗಿಯರ ರಕ್ಷಾಬಂಧನದ ಹಬ್ಬದ ಸಂದರ್ಭದಲ್ಲಿ ದಿವಂಗತ ವೀರ ಯೋಧ ಹುತಾತ್ಮ ದಿವಂಗತ ವಿನೋದ್ ನಾಯ್ಕ್ ಉಗ್ರರ ಗುಂಡೇಟಿಗೆ ಗಡಿಯಲ್ಲಿ ವೀರಮರಣವನ್ನಪ್ಪಿದ್ದರು. ಈ ಯೋಧನ ಸ್ಮರಣಾರ್ಥ ತಂದೆ ತಾಯಿ ಗ್ರಾಮದಲ್ಲಿ ನೂತನ ಬಸ್ ತಂಗುದಾಣ ನಿರ್ಮಿಸಿ ಕಳೆದ ಆಗಸ್ಟ್ ಹದಿನೈದರಂದು ನಿವೃತ್ತ ಸೈನಿಕರ ಅಮೃತ ಹಸ್ತದಿಂದ ಉದ್ಘಾಟಿಸಿ ಗ್ರಾಮ ಪಂಚಾಯಿತಿಗೆ ಹಸ್ತಾಂತರಿಸಿ ದೇಶಕ್ಕೆ ಮಾದರಿಯಾಗಿದ್ದರು. ಈಗ ತನ್ನ ಮಗನಾಗಿದ್ದ ವೀರ ಹುತಾತ್ಮ ನೂತನ ಸ್ಮಾರಕ ನಿರ್ಮಾಣ ಮಾಡಿ ಲೋಕಾರ್ಪಣೆ ಮಾಡಿದ್ದಾರೆ. ಇದರಿಂದ ಕಡವಾಡ ಗ್ರಾಮದ ಐತಿಹಾಸಿಕ ನೆಲೆಯಲ್ಲಿ ಹೆಚ್ಚಿನ ಮಹತ್ವ ತಂದುಕೊಟ್ಟಿದ್ದು ಇನ್ನೊಮ್ಮೆ ಮಾದರಿಯಾಗಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಪ್ರಭಾವತಿ ಬಂಟ್, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಆನಂದು ನಾಯ್ಕ್, ಉಪಾಧ್ಯಕ್ಷೆ ರೀತಿಕಾ ಹುಲಸ್ವಾರ್, ಸದಸ್ಯರಾದ ದೇವರಾಜ್ ನಾರ್ವೇಕರ್, ಕಿಶೋರ್ ಕಡವಾಡ್ಕರ್, ಸನ್ನಾ ಮಾಂಜ್ರೇಕರ್, ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ನಿವೃತ್ತ ಸೈನಿಕರು, ಗಣ್ಯರು, ಅಭಿಮಾನಿಗಳು, ಊರ ನಾಗರಿಕರು ಮುಂತಾದವರು ಉಪಸ್ಥಿತರಿದ್ದರು.
ಅದೇ ರೀತಿ ಈ ಒಂದು ಸ್ಮಾರಕಕ್ಕೆ ಒಂದು ಉತ್ತಮ ಒಂದು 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 ಲುಕ್ ಬರ್ಬೇಕಂತ ಹೇಳಿದರೆ, ಮೇನ ಅಂತ ಹೇಳಿದರೆ ಇದ್ರದ್ದು ಮೇಸ್ತ್ರಿ ಅಂತ ಹೇಳ್ಬೋದು. ಒಂದು ಗುತ್ತಿಗೆದಾರರಾಗಿ ಶ್ರೀ ಸತೀಶ್ ನಾಯ್ಕ್ ಸರ್ ಮತ್ತು ಅವರ ಟೀಮ್ ಇವರು ಸಮೀರ್ ಮತ್ತೆಲ್ಲ ಮಾಡಿದರು. ಅವ್ರಿಗೊಂದು ಸನ್ಮಾನ ಕಾರ್ಯಕ್ರಮನೂ ಒಂದು ಏರ್ಪಡಿಸಿದ್ರು ಅಂತ ಹೇಳಿದ್ರು. ಕಾರಣಾಂತರದಿಂದ ಅವ್ರು ಬರಲಿಲ್ಲದ ಕಾರಣ ಆಗಿಲ್ಲ. ಆದರೆ ಇವತ್ತಿನ ಈ ಒಂದು ಸ್ಮಾರಕ ಏನು ಉದ್ಘಾಟನೆ ಕಾರ್ಯಕ್ರಮ ಇದೆಯಲ್ಲ, ಭಾಳ ಉತ್ತಮವಾಗಿ ಮಾಡಿದ್ದಾರೆ. ಅದಕ್ಕೆ ಮೂಲ ಕಾರಣ ನಮ್ಮ ಸಾರ್ವಜನಿಕರು ಹೇಳ್ಬೋದು, ಹಿರಿಯ ನಾಗರಿಕರು ಅಥವಾ ನಮ್ಮ ಈ ನಮ್ಮ ನಿವೃತ್ತ ಯೋಧರು ಇರ್ಬೋದು, ನಿವೃತ್ತ ಪೊಲೀಸ್ ಅಧಿಕಾರಿಗಳು, ಅವರ ಕುಟುಂಬಸ್ಥರಿದ್ದಾರೆ. ಹಾಗೆ ನಮ್ಮ ಊರಿನ ಗಣ್ಯ ನಾಗರಿಕರು ಆಗಮಿಸಿದ್ದಾರೆ. ಅವರು ಒಂದು ಅಲ್ಪ ಸಮಯದಲ್ಲಿ ಕರೆದಿದ್ದ ಕಾರಣಕ್ಕೆ ಒಂದು ಒಗ್ಗಟ್ಟು ಬಂದಿರುವಂತಹ ಎಲ್ಲ ಗಣ್ಯರು ಸಹ ಹಾಜರಿದ್ದು ಒಂದು ಕಾರ್ಯಕ್ರಮ ಒಳ್ಳೆಯದಾಗಿ ನಡೆಸ್ಕೊಟ್ಟಿದ್ದಾರೆ. ಹಾಗೆಯೇ ಪ್ರತಿ ವರ್ಷದಲ್ಲೂ ಸಹ ಅವ್ರದ್ದು ಒಂದು ಪುಣ್ಯತಿಥಿ ಇರ್ಬೋದು, ಅವ್ರ ಜನ್ಮದಿನ ಇರ್ಬೋದು, ಅಥವಾ ನಮ್ಮ ಯೋಧರಿಗೆ ಏನೇನು ಒಂದು ಕಾರ್ಯಕ್ರಮ ಆಗ್ತದೆ ಅಲ್ಲ, ಆ ಸಮಯದಲ್ಲಿ ಸಹ ಇಲ್ಲೊಂದು ಅವ್ರ ಕುಟುಂಬಸ್ಥರಿಂದ ಅಥವಾ ನಮ್ಮ ನಾಗರಿಕರೆಲ್ಲ ಭಾಗವಹಿಸಿ ಒಂದು ಸ್ಮರಣೆ ಮಾಡಲಿ ಅಂತ ಹೇಳಿ ಕೇಳ್ತೇನೆ. ಹಾಗೆ.
ಈ ಒಂದು ಕರಿದೇವರ ಸನ್ನಿಧಿಯಲ್ಲೇ ವೀರಯೋಧ ವಿನೋದರ ಒಂದು ಪುಣ್ಯ ದಿನ ತಿಥಿಯ ದಿನ. ಈ ಒಂದು ಪುಣ್ಯತಿಥಿಗೋಸ್ಕರ ಅವರ ತಂದೆ ಹೇಗೆ ಲೋಕ ಕಲ್ಯಾಣಕ್ಕಾಗಿ ಮಹಾದೇವ ವಿಷವನ್ನು ಕುಡಿದ್ರೆ, ಒಬ್ಬ ತಂದೆಯಾಗಿ ವೀರಯೋಧ ವಿನೋದನ ತಂದೆ ಎಲ್ಲ ಜನರ ಒಂದು ಸಹಕಾರದಿಂದ ಮಗನ ಒಂದು ಹೆಸರನ್ನು ಅಜರಾಮರವಾಗಿ ಇರಬೇಕು, ಆ ಒಂದು ಮಗನ ಸಮಾಧಿ ಇಡೀ ಲೋಕಕ್ಕೆ ಕೀರ್ತಿಯಾಗಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಸಮಾಧಿ ಮಾಡುವ ನಿಟ್ಟಿನಲ್ಲಿ ಅತ್ಯಂತ ಶ್ರಮವನ್ನು ವಹಿಸಿ ಅತ್ಯಂತ ಒಂದು ಎಲ್ಲರ ಮೆಚ್ಚುಗೆ ರೀತಿಯಲ್ಲಿ ಒಂದು ಸಮಾಧಿಯನ್ನು ನಿರ್ಮಿಸಿದ್ದಾರೆ. ಆ ನಿಟ್ಟಿನಲ್ಲಿ ಅವರಿಗೆ ಗ್ರಾಮಸ್ಥರ ಪರವಾಗಿ, ನನ್ನ ಪರವಾಗಿ ನಾನು ಹೃದಯಪೂರ್ವಕವಾದ ಒಂದು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಸುಖ ನಿದ್ರೆಯಲ್ಲಿ ಅಥವಾ ಅತ್ಯಂತ ಒಂದು ಇದರಿಂದ ಏನಾದರೂ ಜೀವನ ಮಾಡ್ತಾ ಇದ್ದೇವೆ ಅಂದರೆ ಅದಕ್ಕೆ ನೇರ ಕಾರಣ ದೇಶದ ಗಡಿಯನ್ನು ಕಾಯುವ ಸೈನಿಕರು.
ಸೈನಿಕ ಒಂದು ನೌಕರಿಗೆ ಹೋದಾಗಲೇ ಅವರು ತಮ್ಮ ಪ್ರಾಣವನ್ನೇ ಬದಿಗಿಟ್ಟು ಈ ದೇಶಕ್ಕಾಗಿ, ಈ ಪುಣ್ಯಭೂಮಿಗಾಗಿ, ದೇಶದ ಇಂಚಿಂಚು ಜಮೀನಿಗಾಗಿ ತಮ್ಮ ಪ್ರಾಣತ್ಯಾಗಕ್ಕೂ ಸಿದ್ಧವಾಗಿರುವಂಥ ಹೆಮ್ಮೆಯ ಯೋಧರು. ಅಂಥ ವೀರ ಯೋಧರ ಒಂದು ಪುಣ್ಯಕ್ಕೆ ನಿಜವಾಗೂ ಆ ಒಂದು ಸೈನಿಕರಲ್ಲಿ ಸೇರಬೇಕಂದ್ರೆ ಆ ಭಾರತ ಮಾತೆ ಅಂಥ ವೀರ ಯೋಧರನ್ನು ಜನ್ಮ ನೀಡ್ತಾಳೆ. ಹಾಗೆ ವೀರ ವಿನೋದ್ ನಾಯ್ಕರು ಈ ಭಾರತ ಮಾತೆಯ ಈ ಪುಣ್ಯಭೂಮಿಯ ಒಬ್ಬ ಹೆಮ್ಮೆಯ ಪುತ್ರ. ಅಂಥ ಪುತ್ರನ ಒಂದು ಪುಣ್ಯತ ದಿನದಲ್ಲಿ ನನ್ನನ್ನು ಭಾಗವಹಿಸಿ ನನಗೆ ಮಾತಾಡಲಿಕ್ಕೆ ಅವಕಾಶ ಸಿಕ್ಕಿದ್ದು ಕೂಡ ನನ್ನ ಜೀವನದ ನಾನು ಒಂದು ಪುಣ್ಯದ ದಿನ ಅಂತ ಭಾವಿಸ್ತೇನೆ. ಕಳೆದುಕೊಂಡಂಥ ಮಗನನ್ನು ಶಕ್ತಿಯನ್ನು ತುಂಬುವಂಥ ಶಕ್ತಿಯನ್ನು ನೀಡಲಿ ಹಾಗೂ ಈ ವೀರಯೋಧನ ಈ ಒಂದು ಪುಣ್ಯತಿಥಿಯ ದಿನದ ನಡೆದಂಥ ಈ ಸ್ಮಾರಕ ಲೋಕ ಕಲ್ಯಾಣವಾಗಲಿ ಅಂತ ಹೇಳಿ.